ನಾ ಮಾಡೋ ಸಿನಿಮಾ ನೋಡಿ ನನ್ಗೆ ಅನ್ನ ಬಟ್ಟೆ ಕೊಡೋ ನಿಮ್ಮೆಲ್ರಿಗೂ ನಾನು ಎಂದೆಂದಿಗೂ ಚಿರಋಣಿ. ಈ ವೇದಿಕೆ ಮೇಲೆ ನಮ್ಮನ್ನ ಕರೆತಂದಂತ Kaatera ಚಿತ್ರತಂಡಕ್ಕೆ ನಾನು ಋಣಿಯಾಗಿರ್ತೀನಿ. ಆಗ್ಲೇ ನಮ್ಮ ನಾಯಕರು MLA ಅವರು ಹೇಳಿದ್ರು, ಕಾವೇರಿ ನಮ್ದು, ದರ್ಶನ ನಮ್ಮವರೇ, ಕನ್ನಡ ನಮ್ದೇ, ಇಲ್ಲಿಂದೇ ಉಳಿಸಿರೋದು ಕನ್ನಡ ಚಿತ್ರರಂಗ ಇವತ್ತಿಗೆ ಈ ಮಟ್ಟದಲ್ಲಿ ಇದೆ. ಇಲ್ಲಿ ಜನ ಸಪೋರ್ಟ್ ಮಾಡೋದಕ್ಕೆ 10 ಗಂಟೆ ಆದ್ರೂ ಇಷ್ಟು ಜನ ನಿಂತಿದ್ರಿ. ನಿಮ್ಮೆಲ್ಲರ ಈ ತಾಳ್ಮೆಗೆ ನಾನು ಎಂದೂ ಋಣಿಯಾಗಿರ್ತೀನಿ. ಯಾಕೆಂದ್ರೆ ಬದುಕಿದಾಗ ಮನ್ಸಲ್ಲಿ ಎಷ್ಟೇ ನೋವಿದ್ರು, ಸತ್ತಾಗ ಸಮಾಧಿ ಕಟ್ಟ ಕಾಸಿದೆ ಆದ್ರು, ಕುಡಿಯಕ್ಕೂ ದುಡಿಯಕ್ಕೂ ನೀರಿಲ್ದೇ ಇದ್ರು, ನಿಯತ್ತಾಗಿ ಬದುಕ ರೈತ ಒಬ್ನೇ. ಈ ದೇಶಕ್ಕೆ ಭೂಮಿ ತಾಯಿ ಆಗಿದ್ರೆ ರೈತ ತಂದೆ ಆಗಿರ್ತಾನೆ ಅಂತೆ. ರೈತರ ದಿನಾಚರಣೆ ದಿನ ಆ ದೇವ್ರಿಗೆ ನಮ್ಮ d boss ಅವರು ಈ ಸಾಂಗ್ ನ ಅರ್ಪಣೆ ಮಾಡಿದ್ದಾರೆ. ಆ ಚಿತ್ರತಂಡಕ್ಕೆ ನಾವೆಂದೆಂದು ಋಣಿಯಾಗಿರ್ತೀವಿ. Kaatera ಚಿತ್ರ 100 ಡೇಸ್ ಓಡಿ ಆ ಚಿತ್ರ ಸಕ್ಸಸ್ ಇಲ್ಲೇ ಆಗ್ಬೇಕು ಅಂತ ಆ ಚಿತ್ರದ ನಿರ್ಮಾಪಕರ ಕೇಳ್ಕೊತೀನಿ. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಪ್ರವಾಸ್.
Thank you, thank you,
ನಾ ಮಾಡೋ ಸಿನಿಮಾ ನೋಡಿ ನನ್ಗೆ ಅನ್ನ ಬಟ್ಟೆ ಕೊಡೋ ನಿಮ್ಮೆಲ್ರಿಗೂ ನಾನು ಎಂದೆಂದಿಗೂ ಚಿರಋಣಿ. ಈ ವೇದಿಕೆ ಮೇಲೆ ನಮ್ಮನ್ನ ಕರೆತಂದಂತ Kaatera ಚಿತ್ರತಂಡಕ್ಕೆ ನಾನು ಋಣಿಯಾಗಿರ್ತೀನಿ. ಆಗ್ಲೇ ನಮ್ಮ ನಾಯಕರು MLA ಅವರು ಹೇಳಿದ್ರು, ಕಾವೇರಿ ನಮ್ದು, ದರ್ಶನ ನಮ್ಮವರೇ, ಕನ್ನಡ ನಮ್ದೇ, ಇಲ್ಲಿಂದೇ ಉಳಿಸಿರೋದು ಕನ್ನಡ ಚಿತ್ರರಂಗ ಇವತ್ತಿಗೆ ಈ ಮಟ್ಟದಲ್ಲಿ ಇದೆ. ಇಲ್ಲಿ ಜನ ಸಪೋರ್ಟ್ ಮಾಡೋದಕ್ಕೆ 10 ಗಂಟೆ ಆದ್ರೂ ಇಷ್ಟು ಜನ ನಿಂತಿದ್ರಿ. ನಿಮ್ಮೆಲ್ಲರ ಈ ತಾಳ್ಮೆಗೆ ನಾನು ಎಂದೂ ಋಣಿಯಾಗಿರ್ತೀನಿ. ಯಾಕೆಂದ್ರೆ ಬದುಕಿದಾಗ ಮನ್ಸಲ್ಲಿ ಎಷ್ಟೇ ನೋವಿದ್ರು, ಸತ್ತಾಗ ಸಮಾಧಿ ಕಟ್ಟ ಕಾಸಿದೆ ಆದ್ರು, ಕುಡಿಯಕ್ಕೂ ದುಡಿಯಕ್ಕೂ ನೀರಿಲ್ದೇ ಇದ್ರು, ನಿಯತ್ತಾಗಿ ಬದುಕ ರೈತ ಒಬ್ನೇ. ಈ ದೇಶಕ್ಕೆ ಭೂಮಿ ತಾಯಿ ಆಗಿದ್ರೆ ರೈತ ತಂದೆ ಆಗಿರ್ತಾನೆ ಅಂತೆ. ರೈತರ ದಿನಾಚರಣೆ ದಿನ ಆ ದೇವ್ರಿಗೆ ನಮ್ಮ d boss ಅವರು ಈ ಸಾಂಗ್ ನ ಅರ್ಪಣೆ ಮಾಡಿದ್ದಾರೆ. ಆ ಚಿತ್ರತಂಡಕ್ಕೆ ನಾವೆಂದೆಂದು ಋಣಿಯಾಗಿರ್ತೀವಿ. Kaatera ಚಿತ್ರ 100 ಡೇಸ್ ಓಡಿ ಆ ಚಿತ್ರ ಸಕ್ಸಸ್ ಇಲ್ಲೇ ಆಗ್ಬೇಕು ಅಂತ ಆ ಚಿತ್ರದ ನಿರ್ಮಾಪಕರ ಕೇಳ್ಕೊತೀನಿ. ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಪ್ರವಾಸ್.
thank you, thank you.